ಈಗ ಜಯಂತ್, ನಮಗೆ ಕೇಶವ್ ಅವರ ಮಾತನ್ನು ನಾವು ನಂಬಿಕೊಳ್ಳೋದಾದರೆ ಧರ್ಮಸ್ಥಳಕ್ಕೆ ನೀವು ಬೇಡದ ಅತಿಥಿಗಳು, ನೀವು ಇವತ್ತಿಗೆ ಬೇಡದಿರೋ ಕೆಲಸಕ್ಕೆ ನೀವು ಹೋಗಿರೋದು ಅಂತ ನಾವು ಕೇಶವ್ ಅವ್ರ ಮಾತನ್ನು ಹೇಳಿ ಅದನ್ನು ನಾವು ಯಾಕೆ ಧರ್ಮಸ್ಥಳ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರವರು, ಈಗ ಅವ್ರಿಗೆಲ್ಲ ಅವಶ್ಯಕತೆ ಇಲ್ಲ. ನೀವೇನಾದರೂ SIT ದೋಷ ಇತ್ತು, ಅವ್ರು ಹೇಳಿದ್ರಲ್ಲ, ಈಗ ಯಾರು ದೂರುದಾರರಿದ್ದರು ಅವ್ರನ್ನ ಆರೋಪಿಯನ್ನಾಗಿ ಮಾಡ್ಕೊಂಡು ತನಿಖೆ ಮಾಡ್ತಾ ಇದ್ದಾರೆ, ಕಟಕಟೆ ನಿಲ್ಲಿಸ್ತಾ ಇದ್ದಾರೆ ಅವ್ರನ್ನ. ಇದರ ಮಧ್ಯೆ ನಿಮಗೆ ಏನಕ್ಕೆ ಅವಶ್ಯಕತೆ ಇತ್ತು, ಏನೋ ಲೋಪದೋಷ ನೀವು ತೋರಿಸ್ಬೇಕಾಗಿತ್ತಲ್ವಾ ಅಂತ ಹೇಳಿ ಯಾರು ನಿಮ್ಮನ್ನು ಕರೆದಿದ್ರು? ಸೌಜನ್ಯ ಮನೆಗೆ ಅವತ್ತಿಗೆ ಬರೆದಿರೋರು ಇವತ್ತಿಗೆ ಹೋಗುವುದರ ಹಿಂದೆ ರಾಜಕೀಯ ಅಡಗಿದೆ ಅಂತ ಕೇಶವ್ ಅವರ ವಾದ. ನಿಮ್ಗೆ ಏನಿಸ್ತಾ ಇದೆ ದಿಲೀಪ್?
ಸರ್ ನೋಡಿ, ಈಗ NIA ವಿಚಾರ, NIAಗೆ ನಾವು ಯಾಕೆ ಕೇಳ್ತಾ ಇದ್ದೀವಿ ಅಂತೇಳಿ ಸರ್, NIA ನಾವು ಕೇಳ್ತಿರ್ತಕ್ಕಂಥ ಉದ್ದೇಶ, ಧರ್ಮಸ್ಥಳದ ವಿಚಾರ ಬಂದು ಇರಾಕ್ನಲ್ಲಿ ಮೀಡಿಯಾದಲ್ಲಿ ಬರ್ತದೆ, ಇರಾಕ್ನ ಅಲ್ ಜಜೀರಾದಲ್ಲಿ ಬರ್ತದೆ, ಜಪಾನ್ ಮೀಡಿಯಾಸಲ್ಲಿ ಬರ್ತದೆ, ಇದು ನ್ಯಾಷನಲ್ ಇಶ್ಯೂ ಆಗುತ್ತೆ, ಅಲ್ಲಿ ಆ ಮೀಡಿಯಾದಲ್ಲಿ ಬರ್ತದೆ.
ಅಲ್ ಜಜೀರಾ.
ಸೊ ಒಂದು ಬಿಗ್ ಕ್ವಶನ್ ಮಾರ್ಕ್ ಹಾಕ್ತಾರೆ, 1000 skulls found in Hindu temple ಅಂತ ಹೇಳಿ ಆ ರೀತಿ ಕ್ವಶನ್ ಮಾರ್ಕಲ್ಲಿ ತೋರಿಸ್ತಾರೆ. ಈ ಮಟ್ಟಕ್ಕೆ ದೊಡ್ಡ ಷಡ್ಯಂತ್ರ ಇಡೀ ವರ್ಲ್ಡ್ ವೈಡ್ ಆಡ್ಲಿಕ್ಕೆ ಹೇಗೆ ಸಾಧ್ಯ ಆಯಿತು ಅಂತ ಒಂದು. ಮತ್ತೆ ಇದ್ರೊಳಗಡೆ ಇನ್ನೊಂದು NIA ಅಂಡರಲ್ಲಿ ಬರ್ತಕ್ಕಂಥದ್ದು ಸೈಬರ್ ಟೆರರಿಸಮ್, ಸೈಬರ್ ಟೆರರಿಸಮ್ ಬರ್ತದೆ ಈ ವಿಚಾರದಲ್ಲಿ. ಯಾಕೆ ಅಂತಂದ್ರೆ ಧರ್ಮಸ್ಥಳದ ವಿಚಾರದಲ್ಲಿ ಒಂದು ಸೈಬರ್ ಟೆರರಿಸಮ್ ಅಂತ ಒಂದು ಮೀಡಿಯಾದೊಳಗಡೆ ದೊಡ್ಡ ಮಟ್ಟದಲ್ಲಿ ಮಾಡಿದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಮಾಡಿದ್ದಾನೆ ಅವನು, ಯಾರೋ ಸಮೀರ್ ಅಂತಕ್ಕಂಥ ವ್ಯಕ್ತಿ.
ಕೇಳ್ತದೆ ಕೇಳ್ತದೆ, ಜಯಂತ್ ಮಾತಾಡ್ತಿದ್ದಾರೆ.
ಅದ್ರ ಆ ವಿಚಾರವಾಗಿ ಆ ಒಂದು ತನಿಖೆ ಆಗ್ಬೇಕು ಅಂತ. ಮತ್ತೊಂದು ಬರ್ತಕ್ಕಂಥದ್ದು ಫಾರಿನ್ ಫಂಡಿಂಗ್ NIA ನಲ್ಲಿ. ಸೊ ಫಾರಿನ್ ಫಂಡಿಂಗ್ ಆಗಿದೆ ಅಂತಕ್ಕಂಥದ್ದು ನಮ್ಮ ಅನುಮಾನ ಮೊದಲಿಂದ ಇದೆ. ಯಾಕೆ ಅಂತಂದ್ರೆ ಇದೇ ಸಮೀರ್ ಅಂತಕ್ಕಂಥ ವ್ಯಕ್ತಿಗೆ ಪಾಕಿಸ್ತಾನದ ಸೋಷಿಯಲ್ ಇನ್ಫ್ಲೂಯೆನ್ಸರ್ಸ್ಗಳು ಬಂದು ಆತನಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಆತನ ಪರವಾಗಿ ವಿಡಿಯೋ ಮಾಡ್ತಿದ್ದಾರೆ. ಮತ್ತೆ ಫಾರಿನ್ ಅಂತ ನೀವು ಯೂಟ್ಯೂಬ್ನಲ್ಲಿ ನೋಡ್ಬೇಕು ಸರ್, ಅವ್ನು ಯೂಟ್ಯೂಬ್ ವಿಡಿಯೋ ಹಾಕ್ದಾಗ ಆ ಕಮೆಂಟ್ ಸೆಕ್ಷನ್ ಅಲ್ಲಿ support from Pakistan, support from Iraq, support from Iran ಅಂತ ಈ ತರ ಬರ್ತಾ ಇದೆ. ಸೊ ಅಂಡ್ ಕಮೆಂಟಲ್ಲೂ ನಾನು ತುಂಬ ಕಡೆ ನೋಡಿದ್ದೀನಿ, if you need the money we will pay the money ಅಂತ ಹೇಳಿ ಆ ರೀತಿ ಎಲ್ಲ ಕಮೆಂಟ್ ಸೆಕ್ಷನ್ ಬರ್ತಾ ಇದೆ. ಸೊ ನಮ್ಮ ಅನುಮಾನ ಅಂತೂ ಇದೆ, ಫಾರಿನ್ ಫಂಡಿಂಗ್ ಆಗಿದೆ ಈ ಕೇಸ್ಗೆ, ಫಾರಿನ್ ಫಂಡಿಂಗ್ ಆಗಿದೆ ಅಂತಕ್ಕಂಥದ್ದು.
ಈಗ ಇಲ್ಲ, ನನ್ನ ವಿಷಯ ಬಹಳ ಸ್ಪಷ್ಟವಾಗಿದೆ ದಿಲೀಪ್.
ಎಸ್
ಸ್ಟೇಕ್ ಹೋಲ್ಡರೇ ಈಗ ಕೇಶವ್ ಅವರು, ಧರ್ಮಸ್ಥಳ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಸ್ಟೇಕ್ ಹೋಲ್ಡರೇ ಅವರು.
ಎಸ್
ಈ ಫಾರಿನ್ ಫಂಡ್ ಆಗಿರಲಿ, ಇವನಿಗೆ ಯಾರೋ ಸಮೀರ್ ವಿಡಿಯೋ ಮಾಡಿದಾಗ ಅವ್ನ ಕಮೆಂಟ್ ಸೆಕ್ಷನ್ ಆಗಲಿ, ಇನ್ಯಾರ್ಯಾರೋ ಇದ್ರ ಬಗ್ಗೆ ಅಲ್ ಜಜೀರಾ ಚಾನಲ್ ಬಂತು ಅನ್ನೋದಾಗಲಿ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ವೇಳೆ SIT ತಪ್ಪು ಹಾದಿಯಲ್ಲಿ ಇದ್ದರೆ ಈ ಫಂಡ್ಗಳ ವಿಚಾರದಲ್ಲಿ ತನಿಖೆ ಶುರುವಾಗ್ತಾ ಇದ್ದಿದ್ದು SIT ಅವ್ರನ್ನೂ ಮಾಡ್ತಾ ಇದ್ರು ಏನೋ.
ಅವ್ನು ಬಂದು ಕೇಳಿದ್ರೆ
ಒಂದು ಸ್ಟೇಕ್ ಹೋಲ್ಡರೇ ಅವರು,
ಎಸ್ ಎಸ್
ಕೇಳ್ತಾನೆ ಈಗ.
ಅವರೇ ಸುಮ್ಮನಿದ್ದಾಗ ಧರ್ಮಸ್ಥಳಕ್ಕೆ ನಿಮ್ಮನ್ನು ಯಾರೂ ಕರೀದೆ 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 ನೀವ್ಯಾಕೆ ಚಲೋ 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 ಅಂತ ಹೋಗಿ ಹೋಗಿ ಅಲ್ಲಿ ಬಿಡ್ತಾ ಇದ್ದೀರಿ? ಅಶೋಕ್ ಅವರು ಹೋಮ್ ಮಿನಿಸ್ಟರ್ ಆಗಿದ್ದರು, ಅವತ್ತಿಗೆ ಬರಲಿಲ್ಲ ಆ ಮನುಷ್ಯ ಅಲ್ಲಿಗೆ ಬರಲಿಲ್ಲ, ಸೌಜನ್ಯ ಮನೆಗೆ ಬರಲಿಲ್ಲ.
ಸರ್, ನಾವಿವತ್ತು
ಇವತ್ತಿಗೆ ಅಧ್ಯಕ್ಷನೂ ಹೋಗೋದೆ, ಅಶೋಕು ಹೋಗೋದೆ ಅಂದರೆ ಯಾರು ಇವ್ರು ಕರೆದಿದ್ರು?
ಸರ್ ನೋಡಿ, ಈಗ ಸರ್ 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 ನೋಡಿ, ಈ ಬುರುಡೆ ವಿಚಾರಕ್ಕೂ ಈ ಬುರುಡೆ ಗ್ಯಾಂಗ್ಗೂ ಸೌಜನ್ಯ ವಿಚಾರಕ್ಕೂ ಸಂಬಂಧ ಇಲ್ಲ.
ಇದ್ಯಾಕೆ ಈ ದ್ವಂದ್ವ ಯಾಕೆ ನಿಮ್ಮದು ಅಂತ ಅವ್ರು ಕೇಳಿದ್ರಿ, ಅವರೇ ಕೇಳಿದ್ ದಿಲೀಪ್. ಹಾಂ ಹ್ಞೂ
It's complete different cases.
okay, ಆಯಿತು.
ಸೊ ಈ ಸೌಜನ್ಯ ಮನೆಗೆ ಇವತ್ತು ಭೇಟಿ ಕೊಟ್ಟಿರ್ತಕ್ಕಂಥದ್ದು ಒಂದು ಸೌಜನ್ಯಯುತವಾಗಿ ಭೇಟಿ ಕೊಟ್ಟಿರ್ಬೋದು. ಸೊ ಅವತ್ತಿಂದ ಆ ವಿಚಾರದಲ್ಲಿ ಹೋರಾಟ ಮಾಡ್ತಾ ಬರ್ತಾ ಇದ್ದಾರೆ, ಏನು ಎತ್ತ ಅವ್ರನ್ನ ವಿಚಾರ ಮಾಡಬೇಕು, ಮಾತನಾಡಿಸ್ಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಅದೊಂದು ಹೆಣ್ಮಕ್ಳಿಗಲ್ಲೊಂದು ಅನ್ಯಾಯ ಆಗಿದೆ, ಅದಕ್ಕೊಂದು ಒಂದು ತಾರ್ಕಿಕ ಅಂತ್ಯ ಸಿಕ್ಕಿಲ್ಲ ಅಂತೇಳಿ ಒಂದು ಭೇಟಿ ಕೊಟ್ಟಿರ್ಬೋದು ಒಂದು. ಸೆಕೆಂಡ್ ಥಿಂಗ್, ಈ ಬುರುಡೆ ಕೇಸಲ್ಲಿ ಯಾಕೆ ನಮ್ಗೆ SIT ಮೇಲೆ ಕಾನ್ಫಿಡೆನ್ಸ್ ಬರ್ತಾ ಇಲ್ಲ ಅಂತಂದ್ರೆ, SIT ಇವತ್ತು ಏನು ಇದು SIT form ಮಾಡಿದಾರಲ್ಲ ಸರ್, ಫಾರ್ಮ್ ಮಾಡಕ್ಕಿಂತ ಮುಂಚೆ ಇವನೇನ್ ಬುರುಡೆ ಹಿಡ್ಕೊಂಡ್ ಬರ್ತಾನೆ, ನಾನು ಬುರುಡೆ ಊತಾಕಿದ್ದೀನಿ 1000 ಕಡೆ ಅಂತೇಳಿ ಇವತ್ತು ಜಯಂತ್ ಹೇಳ್ತಾ ಇದ್ದಾನೆ.
ಓಕೆ.
ನೀವು ಅವನ ಸ್ಟೇಟ್ಮೆಂಟ್ ಅನ್ನ ಗಮನಿಸಬೇಕು. ಯಾರೋ ಜಯಂತ್ ಆ ಬುರುಡೆ ಹಿಡ್ಕೊಂಡ್ ಬಂದಂತಹ ಆತನ ಮೇಲೆ ಯಾರೋ ಪ್ರಭಾವ ಬೀರ್ಬಿಟ್ಟಿದ್ದಾರೆ, ಆತನಿಗೆ ಜೀವ ಬೆದರಿಕೆ ಇದೆ ಚಿನ್ನಯ್ಯ ಅನ್ನೋನಿಗೆ, ಅದಕ್ಕೋಸ್ಕರ ಸುಳ್ಳು ಹೇಳಿದಾನೆ. ನಮಗೆ ಮೊದಲನೇ ಒಂದು ಜಾಗ ತೋರಿಸಿದ್ದ, ಆ ಜಾಗ ತೋರಿಸಿದ್ದೆ ಬೇರೆ, ಈಗ ತೋರಿಸಿರೋದೇ ಬೇರೆ ಅಂತ ಆತ ಹೇಳ್ತಾ ಇದ್ದಾನೆ.
ಓಕೆ, ಫೈನ್ Fine.
First thing. Second thing sir, ನಾವು ಯೋಚನೆ ಮಾಡ್ಬೇಕಾಗಿರೋದು ನೋಡಿ, ಆ ಚಿನ್ನಯ್ಯ ಅಂತಕ್ಕಂಥ ಮಾಸ್ಕ್ ಮನ್ನ ಕರ್ಕೊಂಬಂದ ಯಾವ ರೀತಿ ಕರ್ಕೊಂಬರ್ತಾರೆ ಅಂತಂದ್ರೆ, ಒಂದು ಸೆಕ್ಯೂರಿಟಿ ನೋಡ್ಬೇಕು ಸರ್. ಕಂಪ್ಲೀಟ್ ಆಗಿ ಬುಲೆಟ್ ಪ್ರೂಫ್ ಜಾಕೆಟ್, ಆತನಿಗೆ ಮುಖ ಮುಚ್ಚಿ, ಆತನಿಗೆ ಪೊಲೀಸ್ನವ್ರು ಸುತ್ತಲೂ ಕೊಟ್ಟು ಸೆಕ್ಯೂರಿಟಿ ನಾ ಪ್ರಾಬ್ಲಮ್ ಅಂತ ಹೇಳ್ತಾ ಇಲ್ಲ, ಆ ಮಟ್ಟದಲ್ಲಿ ಕರ್ಕೊಂಬಂದು ಸೀಕ್ರೆಸಿ ಮೇಂಟೈನ್ ಮಾಡಿದ್ರು ಸಹ ಆತನಿಗೆ ನೋ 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 ಸರ್, ನಾನು ಫೋನ್ ಮಾಡಲ್ಲ ಸರ್.
ಈಗ ನಿಮ್ಗೇನು ಪ್ರಾಬ್ಲಮ್ ಸೆಕ್ಯೂರಿಟಿ ಕೊಟ್ಟರೆ? ದಿಲೀಪ್ಗೆ ಬಂದು ಫೋನ್ ಮಾಡಿ ಹೇಳ್ಬೇಕಾಗಿತ್ತಾ? ದಿಲೀಪ್ಗೆ ಫೋನ್ ಮಾಡಿ ಹೇಳ್ಬೇಕಾಗಿತ್ತ ಅವರು? ರೀ, ಸಾಕ್ಷಿ ಸಂರಕ್ಷಣಾ ಕಾಯ್ದೆನೇ ಹೇಳ್ತೀರಿ, ಅದನ್ನು ಕಾಯ್ದೆನೇ ಹೇಳ್ಬೇಕಾದ್ರೆ ನೀವು ಬುಲೆಟ್ ಕೊಟ್ಬಿಟ್ರು, ಮಾಸ್ಕ್ ಹಾಕ್ಬಿಟ್ರು ಅಂತ ಹೇಳಿದ್ರೆ?
ಸರ್ ಅದನ್ನೇ ನಾನು ಹೇಳ್ತಾ ಇರೋದು, ನಾ ಅದ್ರ ವಿರುದ್ಧ ಮಾತನಾಡ್ತಾ ಇಲ್ಲ ಸರ್, ನಾನು ಅದ್ರ ವಿರುದ್ಧ ಮಾತನಾಡ್ತಾ ಇಲ್ಲ. ಪ್ಲೀಸ್ ಲಿಸನ್ ಸರ್, ನಾನು ಮಾತಾಡಕ್ ಬಿಡಿ.
ಹಾಂ
ಅಷ್ಟು ಸೆಕ್ಯೂರಿಟಿ ಕೊಟ್ಟರು ಸಹ, ಅಷ್ಟು ಸೀಕ್ರೆಸಿ ಮೇಂಟೈನ್ ಮಾಡಿದ್ರು ಸಹ ಆತನ ಮೇಲೆ ಜೀವ ಬೆದರಿಕೆ ಇದೆ ಅಂತೇಳಿ ಇನ್ನೊಂದು ಕತೆ ಕಟ್ತಾ ಇದಾರಲ್ಲ, ಇದು ಎಷ್ಟು ಮಟ್ಟಕ್ಕೆ ಸರಿ?
ಹಾಂ,
ಸೊ ಇದೊಂದು.
ಫೈನ್ ಫೈನ್.
ಮತ್ತೆ ಅದ್ರ ಜೊತೆಗೆ
ಬಂದೆ ಬಂದೆ ಬಂದೆ, ಇನ್ನು ಬೇರೆಯವರು ಇದ್ದಾರೆ, ನಾನು ಮಾತಾಡ್ಸ್ಬಿಟ್ಟು ಬರ್ತೀನಿ ನಾನು ಈಗ.